ಹೊಳಲ್ಕೆರೆ ಪಟ್ಟಣದ ಕೆರೆಗಳ ಸ್ವಚ್ಛತೆಗೆ ಪುರಸಭೆ ಅಧ್ಯಕ್ಷ ಎಲ್ ವಿಜಯಸಿಂಹ ಖಾಟ್ರೋತ್ ಚಾಲನೆ ನೀಡಿದ್ದಾರೆ. ಗುರುವಾರ ಮಧ್ಯಾಹ್ನ 1:30ಕ್ಕೆ ಚಾಲನೆ ನೀಡಿದ ಅವರು ಮಾತನಾಡಿದ್ದು, ಪಟ್ಟಣದಲ್ಲಿ ಇರುವ ಕೆರೆಗಳ ಸ್ವಚ್ಛತೆಯನ್ನು ಹಮ್ಮಿಕೊಂಡಿದ್ದು, ಈ ಸಮಯದಲ್ಲಿ ಕೆರೆಯ ಸುತ್ತಲೂ ಬೆಳೆದಿದ್ದ ಗಿಡಗಳನ್ನು ಮತ್ತು ಕಸವನ್ನು ಸ್ವಚ್ಛಗೊಳಿಸಬೇಕು. ಪಟ್ಟಣದಲ್ಲಿ ಇರುವ ಕೆರೆಗಳ ಸ್ವಚ್ಛತೆ ಮತ್ತು ಸಂರಕ್ಷಣೆ ನಮ್ಮ ಜವಾಬ್ದಾರಿಯಾಗಿದ್ದು, ಹಾಲಿ ಹೊಳಲ್ಕೆರೆ ಪಟ್ಟಣದಲ್ಲಿರುವ ಕೆರೆಯಲ್ಲಿ ಸಾರ್ವಜನಿಕರು ಕಸವನ್ನು ಹಾಕದಂತೆ ಮತ್ತು ಪಟ್ಟಣದ ತ್ಯಾಜ್ಯ ನೀರು ಕೆರೆಗಳನ್ನು ಸೇರದಂತೆ ಸಂಪೂರ್ಣವಾಗಿ ಕ್ರಮವಹಿಸಲಾಗಿದ್ದು, ಕೆರೆಗಳಲ್ಲಿ ಗಿಡಗಳೊಂದಿಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರಿನ ಪ್ಲಾಸ್ಟಿಕ್ ಬಾಟಲಿಗಳು ಮಾತ್ರ ಇದ್ದು, ಸಾರ್ವಜನಿಕರು ಮತ್ತು ವ್ಯಾಪಾರಸ್ಥರು ಪುರಸಭೆ ಸಹಕಾರ ನೀಡಿ ಕಸವನ್ನು ಹಾಕದೆ ಸುಧಾರಿಸಿಕೊಂಡಿರುವುದಕ್ಕೆ ಸಂತೋಷ ವ್ಯಕ್ತಪಡಿಸಿ, ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಪಟ್ಟಣವನ್ನು ಮತ್ತು ಕೆರೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಸರ್ವ ಸದಸ್ಯರೊಂದಿಗೆ ಹೊಳಲ್ಕೆರೆ ಪಟ್ಟಣದ ವ್ಯಾಪ್ತಿಯಲ್ಲಿರುವ ಎಲ್ಲ ಕೆರೆಗಳ ಸ್ವಚ್ಛತೆ ಮತ್ತು ಪರಿಶೀಲನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಎಚ್.ಆರ್. ನಾಗರತ್ನ ವೇದಮೂರ್ತಿ, ಸದಸ್ಯರಾದ ಸೈಯದ್ ಸಜೀಲ್, ಸೈಯದ್ ಮನ್ಸೂರ್, ಮುಖ್ಯಾಧಿಕಾರಿ ರೇಣುಕಾ ಎನ್ ದೇಸಾಯಿ, ಆರೋಗ್ಯ ನಿರೀಕ್ಷಕರಾದ ಮೊಹಮ್ಮದ್ ಶೌಕತ್, ಪಟ್ಟಣದ ಸಾರ್ವಜನಿಕರು ಹಾಗೂ ಪೌರಕಾರ್ಮಿಕರು ಹಾಜರಿದ್ದರು.
ಬಕೆಟ್ ಪುಟ್ಟಿಗಳು ಕೊಡ್ರ. ಸರ್, ಫೋಟೋ ಅವ್ರು ನಾ ವಿಡಿಯೋ ಮಾಡ್ತೇನೆ.
ಆಯ್ತಾ? ಈಗ ಅದಕ್ಕೆ ಹಿಂಗೆ ಇದಕ್ಕೆ ಬರಲ್ಲ, ಆ ಇವು ಬರ್ತಾವಲ್ಲ, ಏನು ಒಳ್ಳೆ ಬೊಕ್ಕೆ.